ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade Education Teaching World YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ತಾಲೂಕು ಕಲ್ಯಾಣ ಅಧಿಕಾರಿ ಹುದ್ದೆಗೆ ಕೆಪಿಎಸ್ಸಿ ಅವರು ನಡೆಸಲಿರುವಂಥ ಒಂದು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ನಡೆಸಲಿರುವಂಥ ಒಂದು ಪರೀಕ್ಷೆಗೆ ಸಂಬಂಧಿಸಿದಂತೆ 10ನೇ ಅಧ್ಯಾಯದಲ್ಲಿ ಬರುವಂಥ ಒಂದು ವಿವಿಧ ಅಭಿವೃದ್ಧಿ ನಿಗಮಗಳ ಬಗ್ಗೆ ನೋಡೋಣ. ಇವತ್ತಿನ ಕ್ಲಾಸಲ್ಲಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಇದು ಯಾವಾಗ ಪ್ರಾರಂಭ ಆಯಿತು, ಯಾರು ಪ್ರಾರಂಭ ಮಾಡಿದರು, ಇದರ ವ್ಯವಸ್ಥಾಪಕ ನಿರ್ದೇಶಕರು ಯಾರು, ಅಧ್ಯಕ್ಷರು ಯಾರು ಮತ್ತು ಈ ಅಭಿವೃದ್ಧಿ ನಿಗಮದಿಂದ ಈಗ ಪ್ರಸ್ತುತ ಇರುವಂಥ ಒಂದು ಯೋಜನೆಗಳು ಯಾವ್ಯಾವ ಬರ್ತಾವೆ ಅದರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋಣ. ಮತ್ತು ಈಗಾಗಲೇ ಈ Backward classes welfare department ನ ಗೆಜೆಟೆಡ್ ಮ್ಯಾನೇಜರ್ ಅಥವಾ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗೆ ಸಂಬಂಧಪಟ್ಟಂತೆ ನಮ್ಮ ಕೋಚಿಂಗ್ ಸೆಂಟರ್ ವತಿಯಿಂದ 2ನೇ ಬ್ಯಾಚ್ ಕೋರ್ಸನ್ನು ಪ್ರಾರಂಭ ಮಾಡಿರುವಂಥದ್ದು. ಇಲ್ಲಿ Live online classes ಇರುತ್ತೆ ಮತ್ತು ಈಗಾಗಲೇ ಮೊದಲ ಬ್ಯಾಚ್ನಲ್ಲಿ ತೆಗೆದುಕೊಂಡಂಥ ಒಂದು 40ಕ್ಕಿಂತ ಹೆಚ್ಚು Recording classes ಸಹಿತ ನಿಮಗೆ ಅವೈಲೇಬಲ್ ಇರುವಂಥದ್ದು. ಈ ಹುದ್ದೆಗೆ ಪರೀಕ್ಷೆಯನ್ನು ಸಹ ನಿಗದಿಪಡಿಸಿರುವಂಥದ್ದು ಅದು ಸೆಪ್ಟೆಂಬರ್ 15 ನಾನ್ HK, October 20 HK ಅವ್ರಿಗೆ ಎಕ್ಸಾಮನ್ನು ಸಹಿತ ಗೊತ್ತುಪಡಿಸಿರುವಂಥದ್ದು. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ 15 ಚಾಪ್ಟರ್ಗಳು ರಿಸರ್ವೇಷನಿಂದ ಹಿಡಿದು ಹಾಸ್ಟೆಲ್ವರೆಗೂ ಒಟ್ಟು 15 ಚಾಪ್ಟರ್ಗಳು ಬರುತ್ತೆ. ಈ 15 ಚಾಪ್ಟರ್ಗೆ ಸಂಬಂಧಪಟ್ಟಂತೆ ನಮ್ಮ ಕೋಚಿಂಗ್ ಸೆಂಟರ್ನಲ್ಲಿ ಒಂದು ಕಂಪ್ಲೀಟ್ ಸೋರ್ಸ್ PDF material ರೆಡಿಯಾಗಿರುವಂಥದ್ದು. ಮತ್ತು ನೀವು ಕ್ಲಾಸಿಗೂ ಸಹಿತ ಜಾಯ್ನ್ ಆಗಿರ್ಬೇಕಂದ್ರೆ 30 ಲೈವ್ ತರಗತಿಗಳಿರುತ್ತೆ, ಆನ್ಲೈನ್ ಟೆಸ್ಟ್ ಇರುತ್ತೆ ಮತ್ತು department Question paper ಕೊಡ್ತೀವಿ. ಕಂಪ್ಲೀಟ್ ಬ್ಯಾಚ್ ಕೋರ್ಸ್ ಫೀಸ್ ಬಂದು 2000 ರೂಪಾಯಿ ಇರುತ್ತೆ. 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಜಾಯಿನ್ ಆಗ್ಬೋದು. ಇದು ನಮ್ಮದು ಟೀಚ್ಮೆಂಟ್ ಆ್ಯಪು. ಈಗಾಗಲೇ 406ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಜಾಯಿನ್ ಆಗಿರುವಂಥದ್ದು. ಎಲ್ಲ ಪ್ರೀವಿಯಸ್ ರೆಕಾರ್ಡಿಂಗ್ ಕ್ಲಾಸಸ್ಗಳು ನಮ್ಮ ಟೀಚ್ಮೆಂಟ್ ಆ್ಯಪ್ನಲ್ಲಿರುವಂಥ ಒಂದು ರೆಕಾರ್ಡಿಂಗ್ ಕ್ಲಾಸಸ್ಗಳು 40ಕ್ಕಿಂತ ಹೆಚ್ಚು. ಚಿನ್ನಪ್ಪ ರೆಡ್ಡಿ ಆಯೋಗ, ಹಾವನೂರು ಆಯೋಗ, ಲಿಂಗಾಯತ ಅಭಿವೃದ್ಧಿ ನಿಗಮ, NBCFDC, SC ST OBC act, 1995 act ಇವೆಲ್ಲ ಇರುವಂಥದ್ದು. Free mentorship ಇರುತ್ತೆ, Doubt clear session ಇರುತ್ತೆ, 15 Live online test ಇರುತ್ತೆ ಮತ್ತು Recording classes ಸಹಿತ ನಿಮ್ದು ಏನಾದರೂ ಮಿಸ್ ಆಗಿರೋ ಸಹಿತ Recording classes available ಇರುವಂಥದ್ದು. ಮತ್ತು ಕ್ರಿಯಾ ಯೋಜನೆ ಆ್ಯಕ್ಷನ್ ಪ್ಲ್ಯಾನ್ 23-24ದು ಮತ್ತು ಕ್ವಶನ್ ಪೇಪರ್ಸು ಪ್ರೀವಿಯಸ್ ಇಯರ್ದು ಇವೆಲ್ಲ ನೋಡ್ರಿ. ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಇದು ಕರ್ನಾಟಕ ಸರ್ಕಾರದ ಒಂದು ಉದ್ಯಮ. ಇದು ಪ್ರಾರಂಭ ಆಗಿರುವಂಥದ್ದು ಒಂದು 17/11/2021ರಂದು ನಿಗಮದ ಸ್ಥಾಪನೆ ದೃಢ ನಿರ್ಧಾರವನ್ನು ಒಂದು ಕೈಗೊಂಡು BS Paramashivaiah, important BS Paramashivaiah ಅನ್ನುವಂಥ ಹಿರಿಯ ಸಾರ್ವಜನಿಕ ಸೇವಕರಣ ನಿಗಮದ ನಾಳೆ ಎಕ್ಸಾಮಲ್ಲಿ ಕೇಳ್ಬೋದು, ಮೊದಲ ಒಂದು ಅಧ್ಯಕ್ಷರು ಯಾರು? ಅಧ್ಯಕ್ಷರನ್ನು ಮಾಡಿ ಒಂದು ಹಿಂದುಳಿದ ವರ್ಗಗಳ ಸಂಪೂರ್ಣ ಜವಾಬ್ದಾರಿಯನ್ನು ಅವರಿಗೆ ನೀಡಿದರು. ವೀರಶೈವ ಲಿಂಗಾಯತ ಸಮುದಾಯ ಮತ್ತು ಅದರ ಉಪಜಾತಿಗಳ ಒಂದು ಆರ್ಥಿಕ, ಸಾಮಾಜಿಕ, ದೈಹಿಕವಾದಂಥ ಸ್ಥಿರ ಜೀವನವನ್ನು ನಡೆಸಲು ಈ ಯೋಜನೆಗಳನ್ನು ಜಾರಿಯಲ್ಲಿ ತಂದಿರುವಂಥ. ಜಾರಿಯಲ್ಲಿ ಬಂದಂಥ ದಿನಾಂಕ ಯಾರು ನೋಡ್ರಲೆ, ಒಂದು 23-11-2020 ಸರ್ಕಾರ ಆದೇಶ ಹೊರಡಿಸುವಂಥದ್ದು. ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮವನ್ನು ಪ್ರಾರಂಭ ಮಾಡಿರುವಂಥದ್ದು. ಯಾವ ಆ್ಯಕ್ಟು ಅಂತ ಕೇಳ್ತಿರ್ತಾರೆ, ಕಂಪ್ನಿ, ಯಾವ ಕಂಪ್ನಿ ಕಾಯ್ದೆ ಅಂತಾರೆ 2013ರ ಸೆಕ್ಷನ್ 7ರ ಒಂದು ಅನ್ವಯ ನೋಂದಾಯಿಸಿ ಸ್ಥಾಪನೆ ಮಾಡಿರುವಂಥ. ಇದರ ಒಂದು ಇಲಾಖಾ ಮುಖ್ಯಸ್ಥರು ಪ್ರಸ್ತುತ ಒಂದು ಶಿವರಾಜ್ ತಂಗಡಗಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಎರಡು ಇಲಾಖೆಗಳ ಮುಖ್ಯಸ್ಥರು. ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇವರ ಒಂದು ಅಡಿಯಲ್ಲೇ ಬರುವಂಥ ಮಂತ್ರಿಗಳನ್ನ ಕೇರ. ಇನ್ನು ಪ್ರಸ್ತುತ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಯಾರಾಗಿದ್ದಾರೆ? ಹುನಗುಂದ ಶಾಸಕ, ಬಾಗಲಕೋಟೆ ಜಿಲ್ಲೆ ಹುನಗುಂದ ಶಾಸಕರಾಗಿರುವಂಥ ವಿಜಯಾನಂದ್ ಕಾಶಪ್ಪನವರು. ಮತ್ತು ವ್ಯವಸ್ಥಾಪಕ ನಿರ್ದೇಶಕರು, ಮ್ಯಾನೇಜಿಂಗ್ ಡೈರೆಕ್ಟರ್, ಇವೆರಡು ಯಾವುದೇ ನಿಗಮ ಇರಲಿ ನಿಮಗೆ ಒಂದು ಎಲ್ಲ ನಿಗಮಗಳಿಗೆ ಅಧ್ಯಕ್ಷರಲ್ಲ. ಆರ್ಯವೈಶ್ಯ ಅಭಿವೃದ್ಧಿ ನಿಗಮಕ್ಕೆ ಕೃಷ್ಣ ಬೈರೇಗೌಡ ಮತ್ತು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ವಿಜಯಾನಂದ್ ಕಾಶಪ್ಪ. ಇವರಿಬ್ಬರದ್ದು ನೆನಪಿಟ್ಕೋರಿ. ಅವ್ರು ಇಬ್ಬರದ್ದು ನೆನಪಿಟ್ಕೊಂಡ್ರೆ ಆಯಿತು. ನಿಮ್ಮ ಮುಂದೆ ನೀವು ಎಲ್ಲ ನಿಗಮಗಳ ವ್ಯವಸ್ಥಾಪಕ ನಿರ್ದೇಶಕರು ನೆನಪಿಟ್ಕೋಬೇಕು. ಪ್ರಸ್ತುತ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಅಮರೇಗೌಡ ಹಣಮಗೌಡ ಮಾಲಿಪಾಟೀಲ್, ಇವರು ವ್ಯವಸ್ಥಾಪಕ ನಿರ್ದೇಶಕರು ಇರುವಂಥ. ಇದಿಷ್ಟು ಇಂಪಾರ್ಟೆಂಟ್ ನೋಡಿ. ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ವಿಜಯಾನಂದ್ ಕಾಶಪ್ಪನವರನ್ನು ಒಂದು ಸಿದ್ದರಾಮಯ್ಯ ನೇಮಿಸಿರುವಂಥದ್ದು. ಇನ್ನು ಇವರ ಈ ಒಂದು ಅಭಿವೃದ್ಧಿ ನಿಗಮದಡಿಯಲ್ಲಿ ಯಾವೆಲ್ಲ ಯೋಜನೆಗಳು ಪ್ರಸ್ತುತ ಜಾರಿಯಲ್ಲಿ ಇದ್ದಾವೆ? ಯಾವೆಲ್ಲ ಯೋಜನೆಗಳು? 9ಕ್ಕಿಂತ ಹೆಚ್ಚು ಯೋಜನೆ ಕಾಣ್ತೀವಿ ನೋಡಿ. ಮೊದಲನೇ ಒಂದು ಯೋಜನೆ ಇವು 23-24ನೇ ಸಾಲಿನಲ್ಲಿ ಒಂದು ಜಾರಿಯಲ್ಲಿ ಇರುವಂಥ ಬಸವ ಬೆಳಕು ಯೋಜನೆ. ನಾವು ಸಂಕ್ಷಿಪ್ತ ನೋಡೋಣ ಮುಂಚೆ, ಆಮೇಲೆ ಡಿಟೇಲಾಗಿ ನೋಡೋಣ. ಬಸವ ಬೆಳಕು ಯೋಜನೆ ಇದು ವೃತ್ತಿಪರ ಕೋರ್ಸ್ಗಳಿಗೆ ಒಂದು ವಾರ್ಷಿಕ 1 ಲಕ್ಷಗಳಂತೆ ಸಾಲ ಮಂಜೂರು ಮಾಡುವಂಥ ಯೋಜನೆ. ಆಮೇಲೆ ವಿದೇಶಿ ವಿದ್ಯಾ ವಿಕಾಸ ಯೋಜನೆ, ವಿದೇಶದಲ್ಲಿ ಉನ್ನತ ವ್ಯಾಸಂಗವನ್ನು ಪಡೆಯಲಿರುವಂಥವ್ರಿಗೆ ಒಂದು ಆ ಕೋರ್ಸ್ನ ಅವಧಿಗೆ ತಕ್ಕಂತೆ 10ರಿಂದ 20 ಲಕ್ಷ ರೂಪಾಯಿಗಳವರೆಗೆ ಒಂದು ಕೊಡುವಂಥ ಯೋಜನೆ. ಇನ್ನು ಜೀವಜಲ ಯೋಜನೆ, ಘಟಕ ವೆಚ್ಚ 4,75,000 ಬೆಂಗಳೂರಿನ ಒಂದು ಸುತ್ತಮುತ್ತಲು ಮತ್ತು ಉಳಿದ ಜಿಲ್ಲೆಗಳಲ್ಲಿ 3,75,000. ಇದರಲ್ಲಿ ಒಂದು 50,000 ರೂಪಾಯಿ ಸಾಲ ಇರುತ್ತೆ. 4,25,000 ಮತ್ತು 3,25,000 ಒಂದು ನಿಗಮದಿಂದ ಸಹಾಯಧನ ಇರುತ್ತೆ. ಇನ್ನು ಕಾಯಕ ಕಿರಣ, ಇದರ ಒಂದು ಘಟಕ ವೆಚ್ಚ 2 ಲಕ್ಷ ರೂಪಾಯಿ, ಸಹಾಯಧನ 30,000 ಇರುತ್ತೆ, 1,70,000 ರೂಪಾಯಿ ಒಂದು ಸಾಲ ಇರುವಂಥ. ಇವೆಲ್ಲ ಒಂದು ಯೋಜನೆಗಳು ಸಿಂಪಲಾಗಿ ನೋಡತ್ತೀವಿ ನಾವು ಇಲ್ಲಿ. ಇನ್ನು ನೆಕ್ಸ್ಟ್ ಸ್ವಾವಲಂಬಿ ಸಾರಥಿ ಯೋಜನೆ, ಬ್ಯಾಂಕ್ ಸಹಯೋಗದೊಂದಿಗೆ ಅನುಷ್ಠಾನಗೊಂಡಿರುವಂಥದ್ದು. ಘಟಕ ವೆಚ್ಚದ 50ರಷ್ಟು ಅಥವಾ 3 ಲಕ್ಷ ರೂಪಾಯಿ ಸಹಾಯಧನ ಇರುತ್ತೆ. ಇಲ್ಲಿ ಒಂದು ಟ್ಯಾಕ್ಸಿ ಅಥವಾ ಸರಕು ವಾಹನವನ್ನು, ಹಳದಿ ಬೋರ್ಡ್ ಹೊಂದಿರುವಂಥ ಟ್ಯಾಕ್ಸಿ ಅಥವಾ ಸರಕು ವಾಹನವನ್ನು ತೆಗೆದುಕೊಂಡು ಒಂದು ವ್ಯಾಪಾರ ವಹಿವಾಟನ್ನು ಮಾಡಬೇಕು. ಇನ್ನು ಸ್ವಯಂ ಉದ್ಯೋಗ ಸಾಲ ಯೋಜನೆ, ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ವಾಣಿಜ್ಯ ಬ್ಯಾಂಕ್ಗಳ ಸಹಯೋಗದೊಂದಿಗೆ. ಇಲ್ಲಿ ಬ್ಯಾಂಕ್ಗಳ ಮೂಲಕ ಸಾಲ ಪಡೆದಲ್ಲಿ 20ರಷ್ಟು ಅಥವಾ ಗರಿಷ್ಠ 1 ಲಕ್ಷದವರೆಗೆ ಸಹಾಯಧನವನ್ನು ನೋಡುವಂಥ. ಇನ್ನು ಭೋಜನಾಲಯ ಕೇಂದ್ರ, ಲಿಂಗಾಯತ ಭೋಜನಾಲಯ ಕೇಂದ್ರ, ಹೋಟೆಲ್ ಅಥವಾ ಖಾನಾವಳಿಯನ್ನು ಪ್ರಾರಂಭ ಮಾಡ್ತಿದ್ರು ಅಂತಂದ್ರೆ ಘಟಕ ವೆಚ್ಚ 5 ಲಕ್ಷ, 20x30 site ಇರಬೇಕು, ಅವ್ರಿಗೆ ಮಾತ್ರ ಇದನ್ನು ಕೊಡುವಂಥದ್ದು. ಇಲ್ಲಿ 4,60,000 ರೂಪಾಯಿ ಸಾಲ ಇರುತ್ತೆ, ಅದರಲ್ಲಿ 40,000 ರೂಪಾಯಿ ಸಹಾಯಧನ ಇರುವಂಥ. ಇನ್ನು ವಿಭೂತಿ ನಿರ್ಮಾಣ ಘಟಕ, ಘಟಕ ವೆಚ್ಚ 4 ಲಕ್ಷ ರೂಪಾಯಿ, ಇದರಲ್ಲಿ 40,000 ರೂಪಾಯಿ ಸಹಾಯಧನ ಇರುತ್ತೆ, 3,60,000 ರೂಪಾಯಿ ಏನಿರುತ್ತೆ ಅಂತಂದ್ರೆ ಒಂದು ಸಹಾಯಧನ ಇರುವಂಥ, ಸಾಲ ಇರುವಂಥ. ಇವೆಲ್ಲ ಒಂದು ಪ್ರಮುಖವಾದಂಥ ಒಂದು ಯೋಜನೆಗಳು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದಿಂದ. ನೋಡಿ, ಡಿಟೇಲಾಗಿ ಕೊಟ್ಟಿರುವಂಥ ಶೈಕ್ಷಣಿಕ ಸಾಲ ಯೋಜನೆ, ಬಸವ ಬೆಳಕು ಯೋಜನೆ, ಒಂದು ವಾರ್ಷಿಕ ಆದಾಯ 3,50,000 ರೂಪಾಯಿ ಒಳಗಡೆ ಇರುವಂಥ ವಿದ್ಯಾರ್ಥಿಗಳಿಗೆ, CET ನೀಟ್ನಲ್ಲಿ ಉತ್ತೀರ್ಣ ಆದಂಥವ್ರಿಗೆ. ಆಮೇಲೆ ವಿದ್ಯಾ ವಿಕಾಸ ಯೋಜನೆ, ಕುಟುಂಬದ ವಾರ್ಷಿಕ ಆದಾಯ 8 ಲಕ್ಷ ಒಳಗಡೆ ಇರುವಂಥವ್ರು ವಿದೇಶದಲ್ಲಿ ವ್ಯಾಸಂಗ ಮಾಡಬೇಕು. QS world ranking 500 ಒಳಗಡೆ ಬರುವಂಥ ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಪೋಸ್ಟ್ ಡಾಕ್ಟರಲ್ PhD master ಡಿಗ್ರಿಯನ್ನು ಪಡಿಬೋದು. ಇನ್ನು ಜೀವಜಲ ಯೋಜನೆ, ಕೊಳವೆ ಬಾವಿ ಕೊರೆಸುವಂಥ ಒಂದು ಯೋಜನೆ, ಬೆಂಗಳೂರು ಸುತ್ತಮುತ್ತಲ 4,75,000, ಉಳಿದ ಜಿಲ್ಲೆಗಳಲ್ಲಿ 3,75,000, ಅದರಲ್ಲಿ 50,000 ರೂಪಾಯಿ ಸಾಲ ಇರುತ್ತೆ 4ರ ಬಡ್ಡಿ ದರದಲ್ಲಿ. ಆಮೇಲೆ ಕಾಯಕ ಕಿರಣ, ಸ್ವಯಂ ಉದ್ಯೋಗವನ್ನು ಕೈಗೊಳ್ಳಲು ಲಿಂಗಾಯತ ಮತ್ತು ಅದರ ಉಪ ಪಂಗಡಗಳಿಗೆ ಸಾಲ ಸಹಾಯಧನ ಕೊಡುವಂಥದ್ದು. ಘಟಕ ವೆಚ್ಚ 1 ಲಕ್ಷ ರೂಪಾಯಿಗಳಿಗೆ 20ರಷ್ಟು, ಅಂದರೆ 20,000 ಸಹಾಯಧನ, 80,000 ರೂಪಾಯಿ ವಾರ್ಷಿಕ ಬಡ್ಡಿ ದರದಲ್ಲಿ ಬ್ಯಾಂಕ್ಗೆ ಕಟ್ಟಬೇಕು. 2 ಲಕ್ಷ ಇತ್ತು ಅಂದರೆ 15% ಅಂದರೆ 30,000 ಸಹಾಯಧನ, ಉಳಿದಂಥ 1,75,000 ಒಂದು ಬ್ಯಾಂಕ್ಗೆ ಬಡ್ಡಿ ದರದಲ್ಲಿ ಕಟ್ಟಬೇಕು. ಇನ್ನು ಕಾಯಕ ಕಿರಣ, ಸ್ವಯಂ ಉದ್ಯೋಗ ಕೈಗೊಳ್ಳಲು. ಇನ್ನು ಭೋಜನಾಲಯ ಕೇಂದ್ರ, ಘಟಕ ವೆಚ್ಚ 5 ಲಕ್ಷ, ಇದರಲ್ಲಿ 4,60,000 ಸಾಲ, 40,000 ರೂಪಾಯಿ ಸಹಾಯಧನ. ವಿಭೂತಿ ನಿರ್ಮಾಣ ಘಟಕ ಒಂದು 18ರಿಂದ 35 ವರ್ಷಗಳ ಒಳಗಡೆ ಇರಬೇಕು. ಘಟಕ ವೆಚ್ಚ 4 ಲಕ್ಷ ರೂಪಾಯಿ, ಇದರಲ್ಲಿ 40,000 ರೂಪಾಯಿ ಸಹಾಯಧನ, 3,60,000 ರೂಪಾಯಿಯನ್ನು 4ರ ಬಡ್ಡಿ ದರದಲ್ಲಿ ಕಟ್ಟಬೇಕು. ಇನ್ನು ಸ್ವಾವಲಂಬಿ ಸಾರಥಿ ಯೋಜನೆ, ಇದು ನಿರುದ್ಯೋಗಿ ಚಾಲಕರಿಗೆ ಟ್ಯಾಕ್ಸಿ ಕೈಗೊಳ್ಳಲು. ಇನ್ನು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ, ಇದು ನಿರುದ್ಯೋಗಿಗಳು ಸ್ವಯಂ ಉದ್ಯೋಗವನ್ನು ಕೈಗೊಳ್ಳಲು. ಇವಿಷ್ಟು ಒಂದು ಯೋಜನೆಗಳು. ಫಸ್ಟಿಗೆ ನಾವು ನೋಡೋಣ ಜೀವಜಲ. ಜೀವಜಲ ಅಂದರೆ ಏನು? ಜೀವಜಲ ಇದು ಬೇರೆ ಬೇರೆ ಎಲ್ಲ ನಿಗಮಗಳಲ್ಲಿ ಗಂಗಾ ಕಲ್ಯಾಣ ಯೋಜನೆ ಅಂತ ಕರಿತೀವಿ. ಲಿಂಗಾಯತ ಅಭಿವೃದ್ಧಿ ನಿಗಮದಲ್ಲಿ ಒಂದು ಜೀವಜಲ ಅನ್ನುವಂಥ ಒಂದು ಹೆಸರಿಂದ ಏನು ಮಾಡ್ತೀವಿ ಅಂದ್ರೆ ಇದನ್ನು ಕರಿತೀವಿ, ಜೀವಜಲ ಯೋಜನೆ. ಅದು ಜೀವ ಅಂದರೆ ಜೀವನ, ರೈತು ಅಥವಾ ಬದುಕು, ರೈತರ ಬೆನ್ನೆಲುಬು ನೀರು. ಗ್ರಾಮಾಂತರ ಕೃಷಿ ಕಾರ್ಮಿಕರು, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ, ಮಳೆ ಆಶ್ರಿತ ವ್ಯವಸಾಯ ಮಾಡುವಂಥ ರೈತರಿಗೆ ಈ ಯೋಜನೆ ಇರುವಂಥದ್ದು. ಜೀವಜಲ ಯೋಜನೆಯಲ್ಲಿ 2ರಿಂದ 5 ಎಕರೆ ಒಳಗಡೆ ಜಮೀನನ್ನು ಹೊಂದಿರಬೇಕು. ದಕ್ಷಿಣ ಕನ್ನಡ, ಉಡುಪಿ, ಕೊಡಗು, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಮತ್ತು ಹಾಸನ ಜಿಲ್ಲೆಗಳಲ್ಲಿ 1 ಎಕರೆ ಹೊಂದಿದರೂ ಸಹಿತ ಅವರು ಒಂದು ಕೊಳವೆ ಬಾವಿಯನ್ನು ತೆರೀಬೋದು. ಇಲ್ಲಿ ವೈಯಕ್ತಿಕ ಕೊಳವೆ ಬಾವಿ, ಸಾಮೂಹಿಕ ಕೊಳವೆ ಬಾವಿ ಮತ್ತು ತೆರೆದ ಬಾವಿ ಅನ್ನುವಂಥ 3 ಪ್ರಮುಖವಾದಂಥ ಒಂದು ಯೋಜನೆಗಳನ್ನ ಕಾಣ್ತೀವಿ. ನೋಡಿ, ಇಲ್ಲಿ ವಿಶೇಷವಾಗಿ 3,75,000 ಉಳಿದ ಜಿಲ್ಲೆಗಳಲ್ಲಿ, 4,75,000 ಒಂದು ಬೆಂಗಳೂರಿನ ಸುತ್ತಮುತ್ತ. ಅರ್ಹತೆ ಒಂದು ಲಿಂಗಾಯತ ಸಮುದಾಯಕ್ಕೆ ಸೇರಿರಬೇಕು, ಜಾತಿ ಪ್ರಮಾಣ ಪತ್ರವನ್ನು ಹೊಂದಿರಬೇಕು ಮತ್ತು ಬೇರೆ ಯಾವುದೇ ನಿಗಮಗಳಲ್ಲಿ ಒಂದು ಯೋಜನೆಯಲ್ಲಿ ಹಣವನ್ನು ಪಡೆದಿರಬಾರ್ದು. ಕುಟುಂಬದ ವಾರ್ಷಿಕ ಆದಾಯ 1,20,000 ಆಗಿರಬೇಕು. ಸಣ್ಣ ರೈತರ ಹಿಡುವಳಿ ಪ್ರಮಾಣ ಪತ್ರ ಇರಬೇಕು. ನೆಕ್ಸ್ಟ್ ಯೋಜನೆ ಬಸವ ಬೆಳಕು ಯೋಜನೆ. ನೋಡಿ, ಬಸವ ಬೆಳಕು ಯೋಜನೆ ಅಂದರೆ ಏನು? ವಿಶೇಷವಾಗಿ ಈ ಒಂದು ವೀರಶೈವ ಲಿಂಗಾಯತ ಸಮಾಜಕ್ಕೆ ಸೇರಿದಂಥ ವಿದ್ಯಾರ್ಥಿಗಳಿಗಾಗಿ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವೃತ್ತಿಪರ ಕೋರ್ಸ್ಗಳಿಗೆ ಆರ್ಥಿಕ ನೆರವನ್ನು ಒದಗಿಸುವಂಥ ಒಂದು ಯೋಜನೆ ಬಸವ ಬೆಳಕು ಯೋಜನೆ. ಅಂದರೆ ಮೆಡಿಕಲ್ಲು, ಡಾಕ್ಟ್ರ್ ಆಗುವಂಥವ್ರಿಗೆ, ಆಮೇಲೆ ಇಂಜಿನಿಯರಿಂಗ್ ಕೋರ್ಸ್ ಮಾಡುವಂಥವ್ರಿಗೆ, ವೃತ್ತಿಪರ ಕೋರ್ಸ್ಗಳಿಗೆ ಸಹಾಯ ಆಗುವಂಥ ಉದ್ದೇಶದಿಂದ ವಾರ್ಷಿಕ 1 ಲಕ್ಷಗಳ ಮಿತಿಯಲ್ಲಿ ಗರಿಷ್ಠ 5 ಲಕ್ಷಗಳವರೆಗೆ ಒಂದು ಸಾಲ ಸೌಲಭ್ಯವನ್ನು ಕೊಡುವಂಥ ಇದು ಬಸವ ಬೆಳಕು ಯೋಜನೆ. 1 ಲಕ್ಷದಿಂದ 5 ಲಕ್ಷಗಳವರೆಗೆ ವಾರ್ಷಿಕ ಬಡ್ಡಿ ದರ ಎಷ್ಟಿರುತ್ತೆ ಅಂದರೆ 2%. KE ಅವರು ನಡೆಸುವಂಥ CET, NEET, JEE ಇತ್ಯಾದಿ ಪದವಿ, ಸ್ನಾತಕೋತ್ತರ ಪದವಿ ಕೋರ್ಸ್ಗಳ ಮೂಲಕ ಪ್ರವೇಶವನ್ನು ಪಡೆದಿರಬೇಕು. ಕುಟುಂಬದ ವಾರ್ಷಿಕ ಆದಾಯ ಇಂಪಾರ್ಟೆಂಟ್, 3,50,000 ರೂಪಾಯಿ ಮಿತಿಯಲ್ಲಿರಬೇಕು. ತಾಂತ್ರಿಕೇತರ ಸ್ನಾತಕೋತ್ತರ ಪದವಿಯಲ್ಲಿ ಆಯ್ಕೆಯಾಗಿರುವ ಮೂರು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬಹುದು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ಆಯ್ಕೆಯಾಗಿರಬೇಕು. ನೋಡಿ, ಮರುಪಾವತಿ ತೆಗೆದುಕೊಂಡಿರುವಂಥ ಸಾಲವನ್ನು ಕೋರ್ಸ್ ಪೂರ್ಣಗೊಂಡ ನಂತರ 4 ತಿಂಗಳ ನಂತರ 3 ವರ್ಷಗಳಲ್ಲಿ 36 ಕಂತುಗಳಲ್ಲಿ 2% ಬಡ್ಡಿ ದರದಲ್ಲಿ ಏನು ಮಾಡಬೇಕು ಅಂದ್ರೆ ಒಂದು ಹಣವನ್ನು ಪಾವತಿ ಮಾಡು. ಇದು ನೆನಪಿಟ್ಕೋರಿ, ಇಂಜಿನಿಯರಿಂಗು, ಮೆಡಿಕಲ್ಲು, ಸ್ನಾತಕೋತ್ತರ ಕೋರ್ಸ್ಗಳನ್ನು ಮಾಡುವಂಥವ್ರಿಗೆ ಮಾತ್ರ ಬಸವ ಬೆಳಕು ಯೋಜನೆ.
1 ಲಕ್ಷದಿಂದ 5 ಲಕ್ಷದ ಒಳಗಡೆ ಸಹಾಯವನ್ನು ಪಡಿಬೋದು. ನೆಕ್ಸ್ಟ್ ಯೋಜನೆ ಕಾಯಕ ಕಿರಣ ಯೋಜನೆ. ಕಾಯಕ ಕಿರಣ ಯೋಜನೆ ನೋಡಿ, ಕಾಯಕ ಕಿರಣ ಯೋಜನೆ ಏನು ಅಂತ ವಿಶೇಷವಾಗಿ ಇದು ವೀರಶೈವ ಲಿಂಗಾಯತ ಧರ್ಮದಲ್ಲಿ ಕಾಯಕ ಅಂದರೆ ಬಸವಣ್ಣವ್ರು ಹೇಳಿರುವಂಥದ್ದು ಕಾಯಕವೇ ಕೈಲಾಸ. ಕಾಯಕದಲ್ಲಿ ನಿರತವಾದರೆ ಗುರುವಾದರೂ ಮರೆಯಬೇಕೆಂದು, ಗುರುವನ್ನು ಸಹಿತ ಮರಿಬೇಕು ಅಂತ ಶರಣರು ಹೇಳಿದರು. ಅಂಥ ದಿವ್ಯ ಕಾಯಕದಲ್ಲಿ ತೊಡಗುವಂಥ ಒಂದು ಜೀವಿಗಳಿಗೆ ನೆರವನ್ನು ಒದಗಿಸುವಂಥ ದೃಷ್ಟಿಯಿಂದ ಇದನ್ನು ಪ್ರಾರಂಭ ಮಾಡಿರುವಂಥ. ಫಲಾನುಭವಿಗಳು 1 ಲಕ್ಷದವರೆಗೆ ಸಹಾಯಧನ ಮತ್ತು ಸೌಲಭ್ಯವನ್ನು ಪಡಿಬೇಕು. 50,000 ಘಟಕ ವೆಚ್ಚಗಳಿಗೆ 30% ಸಹಾಯಧನ ಮತ್ತು 70ರಷ್ಟನ್ನು 4ರ ಬಡ್ಡಿ ದರದಲ್ಲಿ ಕೊಡ್ತಾರೆ. 50,000ದ 1 ಲಕ್ಷ ತೆಗೆದುಕೊಳ್ಳುತ್ತಿದ್ರು 20ರಷ್ಟು ಸಹಾಯಧನ, ಉಳಿದ 80ರಷ್ಟನ್ನು 4ರ ಬಡ್ಡಿ ದರದಲ್ಲಿ ಒಂದು ಸಂದಾಯ ಮಾಡಿ ಇಲ್ಲಿ ಕೊಟ್ಟಾರ ನೋಡಿ. 50,000ದ 1ರಿಂದ 1 ಲಕ್ಷದವರೆಗೆ ತೆಗೆದುಕೊಂಡ್ರು ಅಂತಂದ್ರೆ ಅದರಲ್ಲಿ 70ರಷ್ಟು ವಾರ್ಷಿಕ 2ರ ಬಡ್ಡಿ ದರದಲ್ಲಿ ಸಾಲವನ್ನು ಮಂಜೂರು ಮಾಡ್ತಾರೆ. 50,000ದಿಂದ 1 ಲಕ್ಷದವರೆಗೆ ತೆಗೆದುಕೊಂಡ್ರೆ ಅದರಲ್ಲಿ 20ರಷ್ಟು ಸಹಾಯಧನ, ಉಳಿದ 80ರಷ್ಟನ್ನು 2ರ ಬಡ್ಡಿ ದರದಲ್ಲಿ ಸಾಲವನ್ನು ಮಂಜೂರು ಮಾಡುವಂಥ. ಇದಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ 98,000 ವಾರ್ಷಿಕ ಆದಾಯ ಹೊಂದಿರಬೇಕು ಮತ್ತು ನಗರ ಪ್ರದೇಶದಲ್ಲಿ 1,20,000ಗಳ ಮಿತಿಯಲ್ಲಿ ಇರಬೇಕು. ಅರ್ಜಿದಾರರ ವಯಸ್ಸು ಕಾಯಕ ಕಿರಣ ಯೋಜನೆಗೆ 18ರಿಂದ 55 ವರ್ಷಗಳ ಒಳಗಡೆ ಇರಬೇಕು. ಒಂದು ಕುಟುಂಬದಿಂದ ಒಬ್ಬ ಫಲಾನುಭವಿಗೆ ಮಾತ್ರ ಈ ಸಹಾಯ ಸೌಲಭ್ಯವನ್ನು ಪಡೀಲಿಕ್ಕೆ ಅವಕಾಶ ಇರುವಂಥದ್ದು. ಈ ಯೋಜನೆಯಲ್ಲಿ ಗುರುತಿಸಲ್ಪಟ್ಟ 47 ಸಾಂಪ್ರದಾಯಿಕ ವೃತ್ತಿ ಕುಲಕಸುಬುಗಳನ್ನು ಕುಲಕರ್ಮಿಗಳಿಗೆ 1 ಲಕ್ಷದವರೆಗೆ ಸಹಾಯಧನ ಮತ್ತು ಸಾಲವನ್ನು ನೀಡುವಂಥ. ನೋಡಿ, 50,000 ತೊಗೊಂಡ್ರು ಅಂದರೆ 10,000 ಸಹಾಯಧನ ಇರ್ತೈತಿ, 40,000 ರೂಪಾಯಿನ ಕಟ್ಟಬೇಕು. 1 ಲಕ್ಷ ತೊಗೊಂಡ್ರು ಅಂದರೆ 20,000 ಸಹಾಯಧನ ಇರುತ್ತೆ, 80,000 ರೂಪಾಯಿನ ಒಂದು 2ರ ಬಡ್ಡಿ ದರದಲ್ಲಿ, ಇಂಪಾರ್ಟೆಂಟ್ ನೋಡಿ, 2ರ ಬಡ್ಡಿ ದರದಲ್ಲಿ ವಾಪಸ್ ಮಾಡಬೇಕು. ಇದು ಕಾಯಕ ಕಿರಣ. ಇನ್ನು ನೆಕ್ಸ್ಟ್ ವಿದೇಶಿ ವಿದ್ಯಾ ವಿಕಾಸ್ ಯೋಜನೆ. ವಿದೇಶಿ ವಿದ್ಯಾ ವಿಕಾಸ್ ಯೋಜನೆ ಪ್ರತಿಭಾವಂತ ಹಾಗೂ ಸತತ ಉದ್ಯಮಶೀಲಿಗೆ ಈ ವಿಶ್ವವೇ ಒಂದು ಪ್ರಯೋಗಶಾಲೆ ಇದ್ದಂತೆ. ಅದಕ್ಕಾಗಿ ಈ ವಿದೇಶಿ ವಿದ್ಯಾ ವಿಕಾಸ್ ಯೋಜನೆ ಅಂದ್ರೆ ವಿದೇಶಿಗಳಲ್ಲಿ ಒಂದು ವ್ಯಾಸಂಗವನ್ನು ಮಾಡುವಂಥ ಲಿಂಗಾಯತ ಮತ್ತು ಅದರ ಉಪಪಂಗಡಗಳಿಗೆ ಅನುಕೂಲವಾಗಲಿ ಅನ್ನುವಂಥ ಉದ್ದೇಶದಿಂದ ಇದನ್ನು ಸ್ಟಾರ್ಟ್ ಮಾಡಿರುವಂಥದ್ದು. ಇದು ಗೇಟ್ ಅಂದರೆ Graduate Aptitude Test in Engineering, MS, MD medical, MBBS ಆದ ನಂತರ MS ಅಥವಾ MD ಮಾಡುವಂಥವ್ರು, Diplomate of National Board DND ಇನ್ನಿತರೆ ಒಂದು ಕೋರ್ಸ್ಗಳನ್ನ ಕಲಿಯುವಂಥವ್ರು ವಿದೇಶಗಳಲ್ಲಿ ನಿಗಮದಿಂದ ಸಾಲ ಮರುಪಾವತಿಯ ಷರತ್ತಿಗೆ ಒಳಪಟ್ಟು ಸಾಲ ಸೌಲಭ್ಯವನ್ನು ಕೊಡುವಂಥ. ಈ ಯೋಜನೆಯಡಿಯಲ್ಲಿ ಹಿಂದುಳಿದ ಅಭ್ಯರ್ಥಿಗಳಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು 3.5 ಲಕ್ಷದಿಂದ ಗರಿಷ್ಠ 10 ಲಕ್ಷದವರೆಗೆ ಬಡ್ಡಿ ರಹಿತ. ನೋಡ್ರಿ, ಯಾವುದೇ ಬಡ್ಡಿ ಇರಲ್ಲ. ಇನ್ಕಮ್ ನಾವು ನೋಡಿದ್ದೆಲ್ಲ ಬಡ್ಡಿ ಇದ್ದು, 4ರ ಬಡ್ಡಿ, 2ರ ಬಡ್ಡಿ ಈ ರೀತಿ ಇದ್ದು. ಆದ್ರೆ ವಿದೇಶಿ ವಿದ್ಯಾವಿಕಾಸ ಯೋಜನೆಯಲ್ಲಿ ಯಾವುದೇ ರೀತಿ ಬಡ್ಡಿ ದರ ಇರಲ್ಲ.
ವಿದೇಶದಲ್ಲಿ ವ್ಯಾಸಂಗವನ್ನು ಕೈಗೊಳ್ಳುವಂಥವ್ರು. ಇಲ್ಲಿ ವಿಶೇಷವಾಗಿ ಒಂದು engineering, technology, management, science and technology, agriculture and allied science, medicine, humanities and social science ಈ ಕೋರ್ಸ್ಗಳನ್ನು ವಿದೇಶಗಳಲ್ಲಿ ಕಲಿಬೋದು. ಈ ಒಂದು ಯೋಜನೆಗೆ ವಾರ್ಷಿಕ ಆದಾಯ ಮಿತಿ 8 ಲಕ್ಷ ಇರುವಂಥದ್ದು. ಅಭ್ಯರ್ಥಿಯ ವಯಸ್ಸು ಸ್ನಾತಕೋತ್ತರ ಇತ್ತು ಅಂದ್ರೆ 25, PhD ಮಾಡೋರಿದ್ರೆ 27 ವರ್ಷಗಳ ವಯೋಮಿತಿ ಒಳಗಡೆ ಇರಬೇಕು. ಇನ್ನು ಅರ್ಹತಾ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಿರಬೇಕು. ವಿದೇಶಗಳಲ್ಲಿ ವ್ಯಾಸಂಗ ಒಂದು ಪಡೆದಿರೋದರ ಬಗ್ಗೆ ಏನಿರಬೇಕು ಅಂದರೆ ಒಂದು ಅಡ್ಮಿಷನ್ ಸರ್ಟಿಫಿಕೇಟು ಇರಬೇಕು. ಸಾಲದ ಭದ್ರತೆಗೆ ವಿದ್ಯಾರ್ಥಿಯ ತಂದೆ ಅಥವಾ ಜಾಮೀನುದಾರರು ತಮ್ಮ ಸ್ಥಿರ ಆಸ್ತಿಯನ್ನು ಆಧಾರವಾಗಿ ಇಡಬೇಕು. ವಾರ್ಷಿಕ 3.5 ಲಕ್ಷಗಳಂತೆ 3 ವರ್ಷಗಳ ಅವಧಿಗೆ, ವಾರ್ಷಿಕ 3.5 ಲಕ್ಷ ಅಂತೆ 3 ವರ್ಷಗಳ ಅವಧಿಗೆ 10 ಲಕ್ಷ ರೂಪಾಯಿಯನ್ನು ಕೊಡ್ತಾರೆ. ಮರುಪಾವತಿ ಒಂದು ಕೋರ್ಸ್ ಪೂರ್ಣಗೊಂಡ 1 ವರ್ಷದ ನಂತರ ಅಥವಾ ಉದ್ಯೋಗ ದೊರೆತ 6 ತಿಂಗಳ ನಂತರ ಮರುಪಾವತಿಯನ್ನು ಪ್ರಾರಂಭ ಮಾಡು. ಯಾವುದೇ ರೀತಿ ಬಡ್ಡಿ ಇರಲ್ಲ, ನೀವು ತೆಗೆದುಕೊಂಡಿರುವಂಥ ಹಣವನ್ನು ಮಾತ್ರ ಮರುಪಾವತಿ ಮಾಡಿ. ಇದು ವಿದ್ಯಾ ವಿಕಾಸ ಯೋಜನೆ. 3.5 ಲಕ್ಷ ವಾರ್ಷಿಕ 3 ವರ್ಷಗಳವರೆಗೆ 10 ಲಕ್ಷ ರೂಪಾಯಿಯನ್ನು ಕೊಡುವಂಥ. ನೆಕ್ಸ್ಟ್ ಸ್ವಸಹಾಯ ಸಂಘಗಳಿಗೆ ಉತ್ತೇಜನ ಯೋಜನೆ. ಸ್ವಸಹಾಯ ಸಂಘಗಳಿಗೆ ನೋಡಿ ಚಿತ್ರ ನೋಡ್ಬೋದು. ವಿಶೇಷವಾಗಿ ನೀವು ಮಹಿಳಾ ಸಂಘಗಳೆಲ್ಲ ನೋಡಿರ್ತೀರಿ ನೀವು. ಒಂದು 15-20 ಮಹಿಳಾ ಸಂಘಗಳನ್ನು ಇರ್ತವೆ. ಆ ಸಂಘಗಳ ವತಿಯಿಂದ ಅವರು ಸಹಾಯಧನವನ್ನು ಪಡೀತಿರ್ತಾರೆ. ವೀರಶೈವ ಲಿಂಗಾಯತ ಸಮುದಾಯದ ಸ್ವಸಹಾಯ ಸಂಘದವರು ಕೈಗೊಳ್ಳುವಂಥ ಆರ್ಥಿಕ ಚಟುವಟಿಕೆಗಳಿಗೆ ಒಂದು ಸ್ವಸಹಾಯ ಸಂಘಗಳ ಉತ್ತೇಜನ ಯೋಜನೆಯಲ್ಲಿ ಈ ಯೋಜನೆ ಇರುವಂಥ ರಿಯಾಯಿತಿ ಬಡ್ಡಿ ದರದ 15 ಸದಸ್ಯರಿಗೆ ತಲಾ 5,000 ರೂಪಾಯಿ ಅಂತೆ ಸಹಾಯಧನ ಕೊಡ್ತಾರೆ. ಅದರಲ್ಲಿ 10,000 ಸಾಲ ಇರ್ತೈತಿ. ಪ್ರತಿ ಗುಂಪಿಗೆ 75,000 ರೂಪಾಯಿ ಸಹಾಯಧನ, 1,50,000 ರೂಪಾಯಿಗಳ ಸಾಲ, ಒಟ್ಟು 2,25,000 ವಾರ್ಷಿಕ 4ರ ಬಡ್ಡಿ ದರದಲ್ಲಿ ಮಂಜೂರು ಮಾಡುವಂಥ. ಒಬ್ಬರಿಗೆ ಕೊಡುವಂಥದ್ದು 5,000, ಅದರಲ್ಲಿ 10,000 ಸಾಲ, 5,000 ಅವರಿಗೆ ಸಹಾಯಧನ. ಈ ರೀತಿ 2,25,000 ರೂಪಾಯಿನ ವಾರ್ಷಿಕ 4ರ ಬಡ್ಡಿ ದರದಲ್ಲಿ ಕೊಡುವಂಥದ್ದೇ ಸ್ವಸಹಾಯ ಸಂಘಗಳಿಗೆ ಉತ್ತೇಜನ. ಈ ಒಂದು ಯೋಜನೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ 98,000 ವಾರ್ಷಿಕ ಆದಾಯ ಇರಬೇಕು. ನಗರ ಪ್ರದೇಶಗಳಲ್ಲಿ 1,20,000 ರೂಪಾಯಿಗಳ ಒಂದು ಆದಾಯ ಮಿತಿಯಲ್ಲಿ ಇರಬೇಕು. ಪ್ರತಿ ವೀರಶೈವ ಲಿಂಗಾಯತ ಸ್ವಸಹಾಯ ಸಂಘ ಗರಿಷ್ಠ 15 ಜನ ಸದಸ್ಯರಿರಬೇಕು. ಒಬ್ಬರಿಗೆ 15,000 ಕೊಡ್ತಾರೆ, 10,000 ಸಾಲ ಇರುತ್ತೆ, 5,000 ರೂಪಾಯಿ ಸಹಾಯಧನ ಇರುತ್ತೆ. ವಾರ್ಷಿಕ 4ರ ಬಡ್ಡಿ ದರದಲ್ಲಿ ಒಂದು ಏನು ಮಾಡಬೇಕು ಅಂದರೆ ಅದನ್ನು ವಾಪಸ್ ಮಾಡಬೇಕು. ಈ ಯೋಜನೆ ಸಾಲ ಪಡೆಯೋರು ಆರ್ಥಿಕ ಚಟುವಟಿಕೆ ಯಾವುದಾದ್ರೂ ಒಂದು ಆರ್ಥಿಕ ಚಟುವಟಿಕೆ ಕೈಗೊಳ್ಳಬೇಕು, ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಬೇಕು ಮತ್ತು ಸ್ವಸಹಾಯ ಸಂಘ ತಮ್ಮ ವ್ಯಾಪ್ತಿಯಲ್ಲಿ ಬರುವ ಒಂದು ಬ್ಯಾಂಕ್ನಲ್ಲಿ ಶಾಖೆಯನ್ನು ಹೊಂದಿರಬೇಕು. ನೆಕ್ಸ್ಟ್ ಯೋಜನೆ ಕಾಯಕ ಕಿರಣ ಯೋಜನೆ. ನೋಡಿ, ಕಾಯಕ ಕಿರಣ ಇನ್ನು ವಿಭೂತಿ ನಿರ್ಮಾಣ ಘಟಕ ನೋಡಿ, ಕಾಯಕ ಕಿರಣ ಹೇಳಿದ್ವಿ ಇಲ್ಲಿ, ಕಾಯಕ ಕಿರಣ ಹೇಳಿದೆ ನೋಡಿ. ನೆಕ್ಸ್ಟ್ ವಿಭೂತಿ ನಿರ್ಮಾಣ ಘಟಕ ನೋಡಿ. ವಿಭೂತಿ ನಿರ್ಮಾಣ ಘಟಕ, ವಿಭೂತಿ ನಿರ್ಮಾಣ ಘಟಕ ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮುದಾಯದ ಜನರು ವಿಭೂತಿ ತಯಾರಿಕೆ ಘಟಕ ಸ್ಥಾಪಿಸಲು ನೆರವು ನೀಡುವಂಥ ಯೋಜನೆ ಇದಾಗಿರುವಂಥ. ರಾಜ್ಯಾದ್ಯಂತ ಹಾಗೂ ದೇಶದಾದ್ಯಂತ ವೀರಶೈವ ಲಿಂಗಾಯತ ಸಮುದಾಯದ ಜನರು ಪೂಜಾ ಪುನಸ್ಕಾರಗಳಿಗೆ, ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮಕ್ಕೆ ವಿಭೂತಿಯನ್ನು ಬಳಸ್ತಾರೆ. ಪ್ರತಿದಿನ ತಮ್ಮ ಮನೆಯಲ್ಲಿ ಒಂದು ವಿಭೂತಿಯನ್ನು ಬಳಸುವಂಥದ್ದು ಪೂಜಾ ಸಮಯದಲ್ಲಿ. ಶರಣರು ಅಂತ ಅನ್ನುವಂಥವ್ರು 12ನೇ ಶತಮಾನದಲ್ಲಿ ತಿಳಿಸಿಕೊಟ್ಟಂಥ ಒಂದು ಕಾಯಕವನ್ನು ಮಾಡಿ ಒಂದು ಜೀವನ ನಡೆಸಬೇಕು ಅನ್ನುವಂಥದ್ದನ್ನು ಸಾಕಾರಗೊಳಿಸಲು ಈ ವಿಭೂತಿ ನಿರ್ಮಾಣ ಘಟಕವನ್ನು ಪ್ರಾರಂಭ ಮಾಡಿರುವಂಥದ್ದು. ಪಾರಂಪರಿಕವಾಗಿ ಬಂದಂಥ ವಿಭೂತಿಯನ್ನು ತಯಾರು ಮಾಡುವಂಥ ಸೌಲಭ್ಯ ಕಲ್ಪಿಸಿರುವಂಥದ್ದು. ಈ ಯೋಜನೆ ಅಡಿಯಲ್ಲಿ 4 ಲಕ್ಷದವರೆಗೆ ಸಾಲವನ್ನು ಕೊಡ್ತಾರೆ. ಅದರಲ್ಲಿ 40,000 ರೂಪಾಯಿ ಸಹಾಯಧನ ಇರುವಂಥ ಇದು ವಿಭೂತಿ ನಿರ್ಮಾಣ ಘಟಕ. ಇನ್ನು ಲಿಂಗಾಯತ ಖಾನಾವಳಿ ಅಥವಾ ಭೋಜನಾಲಯ ಕೇಂದ್ರ. ವೀರಶೈವ ಲಿಂಗಾಯತರು ವಿಶೇಷವಾಗಿ ಲಿಂಗಾಯತ ಖಾನಾವಳಿಗಳನ್ನು ತೆಗಿತಿರ್ತಾರೆ. ಹೋಟೆಲ್ಗಳನ್ನು ಉದ್ಯಮವನ್ನು ಕೈಗೊಳ್ಳಲಿಕ್ಕೆ, ಹೋಟೆಲ್ ಪ್ರಾರಂಭಿಸಲು ಅಥವಾ ಖಾನಾವಳಿ. ಅರ್ಜಿದಾರರು ಒಂದು ಕೈಗೊಳ್ಳುವಂಥ ಉದ್ಯಮಕ್ಕೆ ಆರ್ಥಿಕ ಚಟುವಟಿಕೆ ಸಾಮರ್ಥ್ಯಕ್ಕೆ ಅನುಗುಣವಾಗಿ 5 ಲಕ್ಷ ರೂಪಾಯಿಗಳ ಘಟಕ ವೆಚ್ಚದಲ್ಲಿ 40,000 ರೂಪಾಯಿಗಳ ಸಹಾಯಧನವನ್ನು ನೀಡುವಂಥ, 5 ಲಕ್ಷ ಸಾಲ ಕೊಟ್ಟರೆ 40,000 ರೂಪಾಯಿ ಸಹಾಯಧನ ಇರುತ್ತೆ. ಮತ್ತು ಫಲಾನುಭವಿಗಳು 20 × 30, 20 × 30 ಸೈಟನ್ನು ನಿವೇಶನ ಹೊಂದಿದ್ರೆ ಮಾತ್ರ ಈ ಒಂದು ಭೋಜನಾಲಯ ಕೇಂದ್ರವನ್ನು ಒಂದು ತೆರೀಲಿಕ್ಕೆ ಅವಕಾಶ ಇರುವಂಥ ಇದು ವೀರಶೈವ ಲಿಂಗಾಯತ ಅಭಿವೃದ್ಧಿ ಭೋಜನಾಲಯ ಕೇಂದ್ರ. 5 ಲಕ್ಷ ಕೊಡ್ತಾರೆ, ಅದರಲ್ಲಿ 40,000 ರೂಪಾಯಿ ಸಹಾಯಧನ ಇರುವಂಥ. ನೆಕ್ಸ್ಟ್ ನೋಡ್ರಿ ಯೋಜನೆ ಶರಣಸೇನೆ. ಶರಣಸೇನೆ ದೇಶ ಸೇವೆಯೇ ಈಶ ಸೇವೆ. ದೇಶಕ್ಕಾಗಿ ನಾಡು ನುಡಿಗಾಗಿ ಸಮರ್ಪಿತವಾಗಿರುವಂಥ ಯುವಕ ಯುವತಿಯರಿಗೆ ನೆರವಾಗುವಂಥ ಒಂದು ರನ್ನಗನ್ನಡಿಯೇ ಶರಣಸೇನೆ. ರಾಷ್ಟ್ರಕ್ಕೆ ತಮ್ಮನ್ನು ಸಮರ್ಪಿಸಿಕೊಳ್ಳಲು ಭಾರತೀಯ ಸೇನಾಪಡೆ, ಆರ್ಮಿ, ಭೂಸೇನೆ, ನೌಕಾಸೇನೆ, ವಾಯುಸೇನೆ ಅಥವಾ ಅರೆಸೇನಾ ಪಡೆ ಅಥವಾ ಸಿವಿಲ್ ಪೊಲೀಸ್ ಸೇವೆಗೆ ಸೇರಲು ಇಚ್ಛಿಸುವಂಥ ಲಿಂಗಾಯತ ಸಮಾಜದ ಅರ್ಹ ಯುವ ಅಭ್ಯರ್ಥಿಗಳಿಗೆ ಒಂದು ಆಯ್ಕೆ ಪೂರ್ವ ಸಿದ್ಧತೆಗಾಗಿ ಏನು ಟ್ರೈನಿಂಗನ್ನು ತಗೋತಾರಲ್ಲ ಅದಕ್ಕೆ ನೀವು ಮಿಲ್ಟ್ರಿ ಸೇರೋರಿದ್ರಿ ಅಥವಾ ಏರ್ಲೈನ್ಸು, ನೌಕಾಪಡೆ ಇವೇನಾದರೂ ಸೇರೋರಿದ್ರಿ ಅಥವಾ ಸಿವಿಲ್ ಸೇವೆಗೆ ಪೊಲೀಸ್ ಕಾನ್ಸ್ಟೇಬಲ್ ಅವರಿದ್ರಿ, PSI ಅವರಿದ್ರಿ, ಆ ಒಂದು ತರಬೇತಿಗೆ ನಿಗಮದ ವತಿಯಿಂದ ಸಹಾಯ ಕೊಡುವಂಥದ್ದು. ಪೂರ್ವ ಸಿದ್ಧತೆಗಾಗಿ ನಿಗಮದ ವತಿಯಿಂದ ಆಯ್ಕೆಯಾದಂಥ ಅರ್ಹ ಸಂಸ್ಥೆಗಳ ಮುಖಾಂತರ ಮಾರ್ಗದರ್ಶನ ಅಥವಾ ತರಬೇತಿಯನ್ನು ಕೊಡುವಂಥ ಇದು ಶರಣ ಸೇನೆ.
ಇನ್ನು ನೆಕ್ಸ್ಟ್ ಯೋಜನೆ ಸ್ವಾತಂತ್ರ್ಯ ಮಹೋತ್ಸವ ಅಮೃತ ಮುನ್ನಡೆ ಯೋಜನೆ. ಕೊನೆಯ ಯೋಜನೆ ಸ್ವಾತಂತ್ರ್ಯ ಮಹೋತ್ಸವ ಅಮೃತ ಮುನ್ನಡೆ ಯೋಜನೆ. ಇದು ವಿಶೇಷವಾಗಿ ಕೌಶಲ್ಯ ಒಂದು ಅಭಿವೃದ್ಧಿ, ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮ ಅಂತ ಕರೀತೀವಿ. 2019-20ರ ಆಯವ್ಯಯದಲ್ಲಿ ಇದನ್ನು ಜಾರಿಗೆ ತಂದಿದ್ದರು. ಮತ್ತು ನಿಗಮ 19/1/2021ರಂದು ಸ್ಟಾರ್ಟ್ ಆದ ನಂತರ ಕಂಪ್ನಿ ಕಾಯ್ದೆ 2013ರ ಪ್ರಕಾರ ಸ್ಥಾಪನೆ ಆಗಿರುವಂಥದ್ದು. ಈ ಯೋಜನೆಯ ಉದ್ದೇಶ ನೋಡಿ, 10ನೇ ತರಗತಿ, ಸೆಕೆಂಡ್ PUC, diploma, ಪದವಿ, ಇಂಜಿನಿಯರಿಂಗ್ ನಂತರ ಯುವ ಜನರು ಉದ್ಯೋಗವನ್ನು ಪಡೀಲಿಕ್ಕೆ ಅವಶ್ಯಕತೆ ಇರುವಂಥದ್ದು. ಈ ಯೋಜನೆಯಲ್ಲಿ 25,000 ಅರ್ಹ ಹಿಂದುಳಿದ ಯುವ ಜನರಿಗೆ ಉದ್ಯೋಗ ಒದಗಿಸುವಂಥ ಯೋಜನೆ ಇದು ಆಗಿರುವಂಥ. ಯೋಜನೆಯ ಉದ್ದೇಶ ಒಂದು ಸರ್ಕಾರಿ ಸಂಸ್ಥೆಗಳು ITI, GTDC, KGDCಗಳಲ್ಲಿ ಕೌಶಲ್ಯಾಭಿವೃದ್ಧಿ ತರಬೇತಿ ನೀಡುವಂಥ ಒಂದು ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಮುನ್ನಡೆ ಯೋಜನೆಯನ್ನು ಪ್ರಾರಂಭಿಸಿರುವಂಥ. ಈ ಒಂದು ಯೋಜನೆ ಲಾಭ ಪಡೀಲಿಕ್ಕೆ ಕುಟುಂಬದ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಅರ್ಜಿದಾರ ವಯಸ್ಸು 18ರಿಂದ 30 ವರ್ಷಗಳ ಒಳಗಡೆ ಇರಬೇಕು. ಅರ್ಹತೆ 10th, second year, diploma, ಪದವಿ ಮತ್ತು ಇಂಜಿನಿಯರಿಂಗ್ ಕೋರ್ಸನ್ನು ಮುಗಿಸಿರಬೇಕು. ವೆಬ್ಸೈಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. kaushalyakar.in, kaushalyakar.com in ಲಾಗಿನ್ನಲ್ಲಿ ಆಗಬೇಕು ಮತ್ತು ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕು. ಕೋರ್ಸ್ಗಳನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ 4 ಕೋರ್ಸ್ಗಳನ್ನು ಆಯ್ಕೆ ಮಾಡಲು ಅವಕಾಶ ಇದ್ದು ಒಂದು ಜಿಲ್ಲೆಯಲ್ಲಿ ಆಯ್ಕೆ ಮಾಡಬಹುದಾಗಿದೆ. ನೋಡಿ, ಅರ್ಜಿದಾರರಿಗೆ ವಿವಿಧ 88 ವಿವಿಧ ಉದ್ಯೋಗಗಳ ತರಬೇತಿ ಕೋರ್ಸ್ಗಳಿಗೆ ಒಂದು ತರಬೇತಿ ನೀಡುವಂಥ 2ರಿಂದ 3 ತಿಂಗಳವರೆಗೆ. ಅವು ಯಾವ್ಯಾವ ಬರ್ತಾವೆ? ಅಲ್ಪಾವಧಿ ತರಬೇತಿ ಇರುತ್ತೆ ನೋಡಿ, ಇವಷ್ಟಲ್ಲ, 80ಕ್ಕಿಂತ ಹೆಚ್ಚು 88. ಬ್ಯಾಟ್ರಿ ಎಲೆಕ್ಟ್ರಿಕ್ ವಾಹನ 180 ಗಂಟೆ ತರಬೇತಿ, ಆಟೋ ಎಲೆಕ್ಟ್ರಿಕ್ ಸುಧಾರಿತ ಕೊಳಾಯಿ, advance machining, internet of things, ಸುಧಾರಿತ ಕಂಪ್ಯೂಟರ್ ನೆರವಿನ ತಯಾರಿಕೆ, ಇಂಡಸ್ಟ್ರಿಯಲ್ ರೋಬೋಟಿಕ್ಸ್, ಆಮೇಲೆ ಆಟೋಮೊಬೈಲ್ ನಿರ್ವಹಣೆ. ನೋಡಿ, ಈ ರೀತಿ 80ಕ್ಕಿಂತ ಹೆಚ್ಚು ಒಂದು ಕೋರ್ಸ್ಗಳು ಬರ್ತಾವೆ. ಅದರಲ್ಲಿ ಯಾವುದಾದ್ರೂ ಒಂದನ್ನು ಏನು ಮಾಡ್ಕೋಬೇಕು ಅಂದ್ರೆ ಆಯ್ಕೆ ಮಾಡ್ಕೋಬೇಕು. ಇವೆಲ್ಲ ಒಂದು ನಿರ್ದಿಷ್ಟ ಪತ್ರಿಕೆ ಹಿಂದಿನ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ. ಇವು previous year question papers backward ಕ್ಲಾಸದ್ದು. ನಿಮಗೆ 5 ಕ್ವಶನ್ ಪೇಪರ್ ಅವೈಲೇಬಲ್ ಇರುವಂಥದ್ದು. ಭಾಳಷ್ಟು ಜನ ಬರೀ ಕ್ವಶನ್ ಪೇಪರ್ಸ್ ಬೇಕು ಅಂತ ಹೇಳ್ತಿದ್ರಿ, ಬರೀ ಕ್ವಶನ್ ಪೇಪರ್ಸ್ ಅವೈಲೇಬಲ್ ಇರಲ್ಲ. ನಿಮಗೆ ಕಂಪ್ಲೀಟಾಗಿ ಒಂದು ನೋಟ್ಸ್ ಮತ್ತು ಕ್ವಶನ್ ಪೇಪರ್ ಎರಡನ್ನೂ 1500 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇವೆಲ್ಲ ಕ್ವಶನ್ ಪೇಪರ್ಸ್ ಪ್ರೀವಿಯಸ್ ಇಯರ್ ಕ್ಲಾಸಲ್ಲಿ ಇವನ್ನೆಲ್ಲ ಸಾಲ್ವ್ ಮಾಡಿದ್ವಿ, ನೀವು ಫ್ರೀ ಇದ್ದಾಗ ನೋಡ್ಬೋದು. ನೋಡಿ, ಇವೆಲ್ಲ ನಾವು ಪ್ರೀವಿಯಸ್ ಇಯರ್ ಪ್ರೀವಿಯಸ್ ಬ್ಯಾಚಲ್ಲಿ ಫಸ್ಟ್ ಬ್ಯಾಚಲ್ಲಿ ಮುಗಿಸಿರುವಂಥ ಕೆಲವೊಂದಿಷ್ಟು ಒಂದು ಕ್ಲಾಸ್ಗಳು. ಗಂಗಾ ಕಲ್ಯಾಣ ಅರಿವು ಯೋಜನೆ, ತರಬೇತಿ ಕಾರ್ಯಕ್ರಮ, ರಿಸರ್ವೇಷನ್ನು. ನೋಡಿ, 30 Live online class ಇರೋದು. ಆನ್ಲೈನ್ ಕ್ಲಾಸ್ ಫೀಸು 2000 ರೂಪಾಯಿ ಮತ್ತು 15ಕ್ಕಿಂತ ಹೆಚ್ಚು Live online test ಕೊಡ್ತೀವಿ. ಮತ್ತು ಕ್ಲಾಸ್ ಮುಗಿದ ನಂತರ ಟೀಚ್ಮೆಂಟ್ ಆ್ಯಪ್ನಲ್ಲಿ ಒಂದು Recording class ಲಭ್ಯ ಇರುವಂಥದ್ದು. ಪರೀಕ್ಷೆ ಬರೋವರೆಗೂ ಯಾವ ಬೇಕಾದರೂ ಕೇಳ್ಬೋದು. ಡೈಲಿ 8:30ಗೆ ಲೈವ್ ಕ್ಲಾಸ್ ಇರುತ್ತೆ. ಇದಿಷ್ಟು ಇವತ್ತಿನ ಒಂದು ಕ್ಲಾಸು. ಈ ಒಂದು ಇನ್ನೂ ಹೆಚ್ಚಿನ ಒಂದು ಮಾಹಿತಿಗಾಗಿ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ ಅಂತ ತಿಳಿಸ್ತಾ, ಮತ್ತು ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಒಂದು 9380850076 ಈ ನಂಬರ್ಗೆ ಒಂದು ಕಾಂಟ್ಯಾಕ್ಟ್ ಮಾಡಿ ನೀವು ಸಹಿತ ಲೈವ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಇವೆಲ್ಲ ಪ್ರೀವಿಯಸ್ ಕ್ಲಾಸ್ಗಳು. ಇದು ನಮ್ಮದು Teachmint app. Live online class, 40ಕ್ಕಿಂತ ಹೆಚ್ಚು ರೆಕಾರ್ಡಿಂಗ್ ಕ್ಲಾಸ್ಗಳು ಸಹಿತ ಲಭ್ಯ ಇರುವಂಥ. 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಸಹಿತ ಲೈವ್ ಆನ್ಲೈನ್ ಕ್ಲಾಸನ್ನು ತೆಗೆದುಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.